ಎಲ್ಲರಿಗೂ ನಮಸ್ಕಾರ. ಸವಿ ಕಥೆಗೆ ಸ್ವಾಗತ. ಇವತ್ತಿನ ಕಥೆಯ ಹೆಸರು ಅಪಾಯಕಾರಿ ಪ್ರಯೋಗ. ಒಂದೂರಲ್ಲಿ 4 ಜನ ಸ್ನೇಹಿತರಿದ್ರು. ಅವರು 4 ಜನ ತಮ್ಮ ಊರಿಂದ ದೂರದಲ್ಲಿರುವಂಥ ಒಂದು ಗುರುಕುಲದಲ್ಲಿ ಇದ್ದು ವಿದ್ಯೆಯನ್ನು ಕಲಿತಾ ಇದ್ರು. ಸುಮಾರು ವರ್ಷಗಳ ತನಕ ವಿದ್ಯೆಯನ್ನು ಕಲಿತ ಮೇಲೆ ಅವರ ವಿದ್ಯೆ ಸಂಪೂರ್ಣ ಆಯಿತು. ಅವತ್ತಿನ ದಿನ ಅವರ ಗುರುಗಳು ಅವರು 4 ಜನನ್ನ ಕರೆದು, ವಿದ್ಯಾರ್ಥಿಗಳೇ, ಇಲ್ಲಿಗೆ ನಿಮ್ಮ ವಿದ್ಯೆ ಸಂಪೂರ್ಣವಾಗಿದೆ. ನೀವು ಇನ್ನು ಮುಂದೆ ನಿಮ್ಮ ಮನೆಗಳಿಗೆ, ನಿಮ್ಮ ಊರುಗಳಿಗೆ ತೆರಳಿ ನಿಮ್ಮ ವಿದ್ಯೆಯನ್ನು, ನೀವು ಕಲಿತಂಥ ವಿದ್ಯೆಯನ್ನು ಎಲ್ಲರಲ್ಲಿ ಹಂಚುತ್ತಾ ಅದರ ಒಳ್ಳೆಯ ಪ್ರಯೋಗಗಳನ್ನು ಮಾಡುತ್ತಾ ನಿಮ್ಮ ವಿದ್ಯೆಯ ಸಾರ್ಥಕತೆಯನ್ನು ಪಡೆಯಿರಿ. ನೀವೀಗ ಸಂಪೂರ್ಣ ವಿದ್ಯಾವಂತರಾಗಿದ್ದೀರಿ. ನಿಮಗೆ ನಾನು ಕಲಿಸಿದ ವಿದ್ಯೆಗಳನ್ನು ಪ್ರಯೋಗಿಸಿ ನಿಮ್ಮ ವಿದ್ಯೆಯ ಚಾತುರ್ಯವನ್ನು ಪರೀಕ್ಷೆ ಮಾಡಿಕೊಳ್ಳಿ. ನಿಮಗೆಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ, ಹೋಗಿ ಬನ್ನಿ ಮಕ್ಕಳೇ ಅಂತ ಆ 4 ಜನ ವಿದ್ಯಾರ್ಥಿಗಳನ್ನು ಗುರುಗಳು ತಮ್ಮ ಗುರುಕುಲದಿಂದ ಬೀಳ್ಕೊಡ್ತಾರೆ. ಅವರು 4 ಜನ ಖುಷಿ ಖುಷಿಯಾಗಿ ಸಂತೋಷದಿಂದ ತಮ್ಮ ಮನೆಗೆ ಹಿಂತಿರುಗುವ ಆತುರದಲ್ಲಿ ಖುಷಿಯಲ್ಲಿರ್ತಾರೆ. 4 ಜನ ತಮ್ಮ ಬಟ್ಟೆ ಬರೆಗಳನ್ನು, ತಮ್ಮ ಪುಸ್ತಕಗಳನ್ನು ಎಲ್ಲ ತಗೊಂಡು ತಮ್ಮ ಊರಿನ ದಾರಿಯನ್ನು ಹಿಡಿತಾರೆ. ಅವರು ಊರಿನ ದಾರಿ ಹಿಡಿದು ಬರಬೇಕಾದ್ರೆ, ಗುರುಕುಲದಿಂದ ಅವರ ಊರಿಗೆ ಹೋಗಬೇಕಾದ್ರೆ ಮಧ್ಯದಲ್ಲಿ ದಾರಿಯಲ್ಲಿ ಒಂದು ದೊಡ್ಡದಾದಂತಹ ಕಾಡು ಬರ್ತಾ ಇತ್ತು. ಅವರು ಆ ಕಾಡನ್ನು ದಾಟ್ಕೊಂಡೇ ಹೋಗಬೇಕಿತ್ತು. 4 ಜನ, ಏಯ್, ನಾವೆಂಥ ವಿದ್ಯೆ ಕಲ್ತಿದ್ದೀವಲ್ಲೇನೋ, ನಾವು ತುಂಬ ವಿದ್ಯಾವಂತರಾಗಿದ್ದೀವಪ್ಪ. ಹೌದು ಕಣ್ರೋ, ನಮ್ಮ ವಿದ್ಯೆನೆಲ್ಲ ನಮ್ಮ ತಂದೆ ತಾಯಿಗಳಿಗೆ ತೋರಿಸಿದ್ರೆ ಅವ್ರು ಎಷ್ಟು ಖುಷಿ ಪಡ್ತಾರಲ್ವಾ. ಹೌದು ಹೌದು, ನಾನಂತೂ ನನ್ನ ವಿದ್ಯೆನ ಪ್ರಯೋಗ ಮಾಡೋದಕ್ಕೆ ಕಾಯ್ತಾ ಇದ್ದೀನಿ. ಹೇಗಪ್ಪ ಪ್ರಯೋಗ ಮಾಡೋದು, ನನ್ನ ವಿದ್ಯೆನ ಬೇರೆ ಯಾರಿಗಾದರೂ ತೋರಿಸ್ಬೇಕಲ್ಲ ಅಂತ ಕುತೂಹಲವಾಗಿದ್ದೀನಪ್ಪ ಅಂತ 4 ಜನ ಖುಷಿ ಖುಷಿಯಿಂದ ತಮ್ಮಲ್ಲೇ ಮಾತಾಡಿಕೊಂಡು ಬರ್ತಾ ಇದ್ರು. ಹೀಗೆ ಬರ್ತಾ ಇರಬೇಕಾದ್ರೆ ಅವರಿಗೆ ಆ ಕಾಡಲ್ಲಿ ಅಲ್ಲಿ ದೂರದಲ್ಲಿ ಏನೋ ಒಂದು ಬಿದ್ದಿರೋದು ಕಾಣಿಸ್ತು. ಒಬ್ಬ ತೋರ್ಸ್ದ, ಹೇ ನೋಡ್ರೋ, ಅಲ್ಲಿ ದೂರದಲ್ಲಿ ಏನೋ ಕಾಣಿಸ್ತಾ ಇದೆ ಅಂತ ಹೇಳಿದಾಗ ಇನ್ನು 3 ಜನ, ಎಲ್ಲೋ, ಓ ಹೌದಲ್ವಾ, ಏನದು, ಬನ್ನಿ ನೋಡ್ಕೊಂಡು ಬರೋಣ ಅಂಥೇಳಿ ನಾಲ್ಕು ಜನ ಅಲ್ಲೇನೋ ಬಿದ್ದಿರುವಂಥ ಜಾಗಕ್ಕೆ ಬಂದರು. ಬಂದು ನೋಡ್ತಾರೆ, ಅಲ್ಲಿ ಒಂದು ಸಿಂಹದ ಅಸ್ಥಿ ಪಂಜರ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರೋದನ್ನ ಅವರು ನೋಡಿದರು. ಆಗ ಅದನ್ನ ನೋಡಿದ್ದೇ ತಡ ಅವರಲ್ಲಿ ಒಬ್ಬ, ಏಯ್ <laughs> ನೋಡಿ, ಸಿಂಹದ ಎಲುಬು ಅಸ್ಥಿ ಪಂಜರ ಎಲ್ಲ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದೆ ನೋಡ್ರೋ. ಯಪ್ಪ, ನನಗೆ ನಾನು ಕಲ್ತಿರೋ ವಿದ್ಯೆನ ಪ್ರಯೋಗ ಮಾಡೋದಕ್ಕೆ ಒಳ್ಳೆ ಅವಕಾಶ. ನನಗೆ ಎಲುಬುಗಳನ್ನು ಜೋಡಿಸೋ ವಿದ್ಯೆ ಚೆನ್ನಾಗಿ ಗೊತ್ತಿದೆ. ನೋಡಿ, ಇಲ್ಲಿ ಬಿದ್ದಿರೋ ಎಲುಬುಗಳನ್ನು ನಾನು ಹೆಂಗೆ ಜೋಡಿಸ್ತೀನಿ, ನನಗೆ ಚೆನ್ನಾಗಿ ಗೊತ್ತು. ಈ ಅಸ್ಥಿ ಪಂಜರದ ಎಲುಬುಗಳನ್ನೆಲ್ಲ ಜೋಡಿಸಿದ್ರೆ ಇದು ಒಂದು ಸಿಂಹದ ಅಸ್ಥಿ ಪಂಜರ ಆಗತ್ತೆ. ಹಾ, ನೋಡ್ತಾ ಇರಿ ಅಂಥೇಳಿ ಅವನು ಅಲ್ಲಿ ಬಿದ್ದಿದ್ದಂಥ ಎಲ್ಲ ಎಲುಬುಗಳನ್ನು ಜೋಡಿಸಿ ಮನಸ್ಸಲ್ಲೇ ಒಂದು ಅಂತ ಒಂದು ಮಂತ್ರವನ್ನು ಹೇಳಿ ಅಸ್ಥಿ ಪಂಜರವನ್ನು ತಯಾರು ಮಾಡ್ದ. <laughs> ನೋಡಿ ನೋಡಿ ನೋಡಿ, ಎಷ್ಟು ಚಂದ ಮಾಡಿದೆ ನಾನು. ನಾನಂತೂ ಗುರುಗಳು ಹೇಳಿದ ವಿದ್ಯೆನ ಯಾವುದನ್ನು ಮರ್ತಿಲ್ಲಪ್ಪ, ಸರಿಯಾಗಿ ತಲೆಯಲ್ಲಿ ಇಟ್ಕೊಂಡಿದ್ದೀನಿ. ನೋಡ್ರೋ ಎಷ್ಟು ಚಂದ ಜೋಡಿಸಿದ್ದೀನಿ, ಥೇಟು ಸಿಂಹದ ಅಸ್ಥಿ ಪಂಜರ ಥರನೇ ಕಾಣಿಸ್ತಿದೆ ಅಂತ ತನ್ನ ಬಗ್ಗೆ ಹೆಮ್ಮೆ ಪಟ್ಕೊಂಡು ಕುಣಿತಾ ಇದ್ದ. ಆಗ ಎರಡನೆಯವನು ಜಂಬದಿಂದ ಹೇಳ್ದ, ಏಯ್ ಹೋಗ ಹೋಗ, ನೀನೊಬ್ಬನೇನ ಕಲ್ತಿರೋದು ವಿದ್ಯೆನಾ? ನಾನು ಕಲ್ತಿದ್ದೀನಿ ಗೊತ್ತಾ? ಹಾ, ನೀನು ಅಸ್ಥಿ ಪಂಜರ ಜೋಡಿಸ್ಬಿಟ್ಟೆ ಅಂತ ಜೋರಾಗಿ ಕುಣಿತಾ ಇದೆಯಲ್ಲ, ನಾನು ಎಂಥ ವಿದ್ಯೆ ಕಲ್ತಿದ್ದೀನಿ ಗೊತ್ತಾ? ನನಗೆ ಈ ಅಸ್ಥಿ ಪಂಜರಕ್ಕೆ ಮಾಂಸ ಚರ್ಮವನ್ನು ಸೇರಿಸೋ ವಿದ್ಯೆ ಗೊತ್ತಿದೆ, ನೋಡ್ತಾ ಇರು. ನೀನು ಜೋಡಿಸಿರುವಂಥ ಎಲುಬುಗಳಾದಂಥ ಈ ಅಸ್ಥಿ ಪಂಜರಕ್ಕೆ ನಾನು ಚರ್ಮ ಮಾಂಸ ಸೇರಿಸ್ತೇನೆ. ಹಾ, ನಾನು ನನ್ನ ವಿದ್ಯೆಯ ಪ್ರಯೋಗ ಮಾಡೇ ಬಿಡ್ತೀನಿ ಅಂಥೇಳಿ ಅವನು ಮನಸ್ಸಲ್ಲೇ ಒಂದು ಮಂತ್ರವನ್ನು ಹೇಳಿದ.
ಅಂತ ಒಂದು ಮಂತ್ರವನ್ನ ಹೇಳಿ ಆ ಅಸ್ಥಿ ಪಂಜರವನ್ನ ಮುಟ್ಟುತ್ತಿದ್ದ ಹಾಗೆ ಅದು ಈಗ ಸತ್ತು ಬಿದ್ದಿದ್ದಂಥ ಸಿಂಹದ ಥರ ಕಾಣಿಸ್ತಾ ಇತ್ತು. ಅದಕ್ಕೆ ಮಾಂಸ ಚರ್ಮ ಸೇರಿಕೊಂಡು ಆ ಅಸ್ಥಿ ಪಂಜರವಾಗಿದ್ದಂಥ ಸಿಂಹ ಈಗ ಥೇಟ್ ಸತ್ತು ಬಿದ್ದಿರುವಂಥ ಸಿಂಹದ ಹಾಗೇ ಕಾಣಿಸ್ತಾ ಇತ್ತು. ಅವನು ಕುಣಿಯಕ್ಕೆ ಶುರು ಮಾಡ್ದ. ನೋಡ್ರೋ ನೋಡ್ರೋ, ನಾನೇನು ಕಡಿಮೆನಾ? ನಾನು ಗುರುಗಳು ಹೇಳಿರೋ ವಿದ್ಯೆನ ಚೆನ್ನಾಗಿ ಕಲ್ತಿದ್ದೀನಿ, ನಾನು ಹೆಂಗೆ ಸರಿಯಾಗೇ ಮಾಡಿದ್ದೀನಿ ನೋಡಿ ಅಂತ. ಹೌದು ಕಣೋ, ನೀನು ತುಂಬ ಚೆನ್ನಾಗಿ ಮಾಡಿದ್ಯಾ, ನಾನು ಮರ್ತಿಲ್ಲ, ನೀನು ಮರ್ತಿಲ್ಲ ನೋಡು ಅಂತ ಒಂದನೇವನು ಎರಡನೇವನು ಸೇರಿ ತಮ್ಮ ವಿದ್ಯೆ ಬಗ್ಗೆ ಹೊಗಳ್ಕೋತಾ ಕುಣಿತಾ ಸಂತೋಷ ಪಡ್ತಾ ಇದ್ರು. ಹೀಗಿರ್ಬೇಕಾದ್ರೆ ಇವರಿಬ್ಬರನ್ನ ನೋಡಿ ಮೂರನೇವನಿಗೆ ಹುರುಪ್ ಬಂತು.
ಸಾಕು ಬನ್ರಪ್ಪ, ಏನಿಬ್ರು ತುಂಬ ಚೆನ್ನಾಗಿ ಕುಣಿತಾ ಇದ್ದೀರಾ, ಏನು ಗುರುಗಳು ಕಲಿಸಿರೋ ವಿದ್ಯೆ ನಿಮಗೆ ಮಾತ್ರ ಗೊತ್ತಾ, ನನಗೇನು ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ದೀರಾ? ನೀವಿಬ್ಬರೇ ಜಂಬ ಪಟ್ಕೊಂಡು ಕುಣಿತಾ ಇರಬೇಡಿ, ನನಗೆ ಅಂಥ ವಿದ್ಯೆ ಗೊತ್ತು ಅಂದರೆ ನನ್ನ ವಿದ್ಯೆಯ ಬಲದಿಂದ ನಾನು ಈ ಸತ್ತು ಬಿದ್ದಿರೋ ಜೀವಕ್ಕೆ, ಈ ಸಿಂಹಕ್ಕೆ ಜೀವ ತುಂಬ್ತೇನೆ
ಅಂದ. ಆಗ ಇದನ್ನ ಕೇಳಿ ಅಲ್ಲಿದ್ದಂಥ ನಾಲ್ಕನೆಯವನಿಗೆ ಗಾಬರಿ ಆಯಿತು. ಹೇ, ನಿಲ್ಲಿಸ್ರೋ, ದಯವಿಟ್ಟು ಇಂಥ ಅಪಾಯದ ಪ್ರಯೋಗವನ್ನ ಮಾಡಬೇಡಿ ಅಂತ ಅವನು ಆ ಮೂವರನ್ನ ಕೇಳ್ಕೊಂಡ. ದಯವಿಟ್ಟು ಸ್ನೇಹಿತರೆ, ಇದು ತುಂಬ ಅಪಾಯದ ಕೆಲಸ, ನೀವಿದನ್ನ ಮಾಡಬೇಡಿ. ನೀವು ಗುರುಗಳು ಹೇಳಿರುವಂಥ ವಿದ್ಯೆಯ ಪ್ರಯೋಗವನ್ನ ಇಲ್ಲಿ ಮಾಡಬೇಕಾಗಿಲ್ಲ, ಬೇರೆ ಕಡೆ ಮಾಡಿಕೊಳ್ಳಿ. ಈಗ ದಯವಿಟ್ಟು ನಾವು ನಮ್ಮ ಮನೆಗೆ ಹೋಗೋಣ, ಏನು ಮಾಡಬೇಡಿ ಅಂತ ಅವನು ಹೇಳ್ತಾ ಇದ್ರೆ ಆ ಮೂರು ಜನ ಈ ನಾಲ್ಕನೆಯವನ ಮಾತಿಗೆ ಗಮನವನ್ನೇ ಕೊಡಲಿಲ್ಲ. ಆಗ ನಾಲ್ಕನೆಯವನು ಹೇಳ್ದ, ನೋಡ್ರಪ್ಪ, ನೀವು ನನ್ನ ಮಾತಿಗೆ ಗಮನ ಕೊಡ್ತಾ ಇಲ್ಲ, ಆದರೆ ನೀವೇನಾದರೂ ಮಾಡ್ಕೊಳ್ಳಿ, ಈಗ ನಾನಂತೂ ಈ ಅಪಾಯದಿಂದ ಪಾರಾಗ್ತೀನಿ. ಒಂದು ನಿಮಿಷ, ನಾನು ಮರ ಹತ್ತೋವರೆಗೂ ನೀವು ಸ್ವಲ್ಪ ನಿಂತ್ಕೊಳ್ಳಿ, ಆ ಸಿಂಹಕ್ಕೆ ಜೀವ ಕೊಡಬೇಡಿ, ನಾನು ಮರ ಹತ್ತಿದ ಮೇಲೆ ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳಿ ನಾಲ್ಕನೆಯವನು ಓಡ್ ಹೋಗಿ ಹತ್ರದಲ್ಲೇ ಇದ್ದಂಥ ಒಂದು ಮರವನ್ನ ಏರಿ ಕುಳಿತುಕೊಂಡ. ಅವನು ಮರ ಹತ್ತಿ ಕುಳಿತ ಮೇಲೆ ಈ ಉಳಿದ ಮೂರು ಜನ
<laughs> ನೋಡ್ರೋ, ಅವನಿಗೆ ಗುರುಗಳು ಕಲಿಸಿದ ವಿದ್ಯೆ ಯಾವುದು ನೆನಪೇ ಇಲ್ಲ ಅನ್ಸುತ್ತೆ, ಗೊತ್ತೇ ಇಲ್ಲ ಅವನಿಗೆ. ನೋಡು ಹೇಗೆ ಹೋಗಿ ಮರ ಹತ್ಕೊಂಡು ಕೂತ್ಕೊಂಡಿದ್ದಾನೆ ಹೆದರ್ಕೊಂಡು, ಹೆದ್ರು ಪುಕ್ಲ. ಇವನೇನಾದರೂ ಊರಲ್ಲಿ ಬಂದರೆ ಇವನಿಗೆ ಅವಮಾನ ಅಂದರೆ ಅವಮಾನ ಆಗತ್ತಪ್ಪ. ಏಯ್ ಬನ್ರೋ, ನಾವು ಮೂರು ಜನ ನಮ್ಮ ಪಾಡಿಗೆ ನಮ್ಮ ಕೆಲಸ ನೋಡ್ಕೊಳ್ಳೋಣ ಅಂಥೇಳಿ ಅವನನ್ನು ಅಲ್ಲೇ ಬಿಟ್ಟು ಇವರು ಮೂರು ಜನ ಮತ್ತೆ ಆ ಸತ್ತು ಬಿದ್ದಿರುವಂಥ ಸಿಂಹದ ಹತ್ರ ಬಂದರು. ಈಗ ಮೂರನೆಯವನು ಆ ಸತ್ತು ಬಿದ್ದಂಥ ಸಿಂಹದ ತಲೆಯ ಮೇಲೆ ಕೈಯನ್ನು ಇಟ್ಟು ಅಂತ ಬಾಯಲ್ಲಿ ಮಂತ್ರವನ್ನು ಜಪಿಸಿ ಅದನ್ನು ಕಣ್ಣು ತೆರೆದು ನೋಡ್ದ. ಈಗ ಆ ಸತ್ತು ಬಿದ್ದಂಥ ಸಿಂಹಕ್ಕೆ ಜೀವ ಬಂದಿತ್ತು. ಆ ಸಿಂಹ ಜೀವ ಬಂದ ತಕ್ಷಣ ಎದ್ದು ನಿಂತ್ಕೊಂತು. ನಿಂತಿದ್ದೇ ತಡ ತನ್ನ ಸುತ್ತ ಇದ್ದಂಥ ಈ ಮೂರು ಜನಗಳನ್ನ ನೋಡಿ ಆ ಸಿಂಹ ತಕ್ಷಣ ಈ ಮೂವರ ಮೇಲೆ ಹಾರಿ ಅವರನ್ನ ಕೊಂದು ಹಾಕಿತು. ಇವರನ್ನೆಲ್ಲ ನೋಡ್ತಾ ಮರದ ಮೇಲೆ ಕುಳಿತಿದ್ದ ಆ ನಾಲ್ಕನೆಯವನು ಈ ತನ್ನ ಸ್ನೇಹಿತರು ಪ್ರಾಣ ಕಳ್ಕೊಳ್ಳೋದನ್ನ ನೋಡಿ ಮನದಲ್ಲೇ ದುಃಖಿಸ್ತಾ ಇದ್ದ. ಅಯ್ಯೋ ಪಾಪ, ನನ್ನ ಸ್ನೇಹಿತರು ಗುರುಗಳು ಹೇಳಿದ ವಿದ್ಯೆನ ಅಕಾರಣವಾಗಿ ಪ್ರಯೋಗ ಮಾಡಿ ತಮ್ಮ ಪ್ರಾಣವನ್ನೇ ಕಳ್ಕೊಂಡ್ರು. ಯಾವ ವಿದ್ಯೆಯನ್ನ ಎಲ್ಲಿ ಹೇಗೆ ಪ್ರಯೋಗ ಮಾಡಬೇಕು, ಯಾವಾಗ ಪ್ರಯೋಗ ಮಾಡಬೇಕು ಅನ್ನುವುದನ್ನು ತಿಳಿದೆ ಈ ಸ್ನೇಹಿತರು ತಮ್ಮ ಪ್ರಾಣವನ್ನು ಕಳ್ಕೊಂಡ್ರು. ವಿದ್ಯೆಯನ್ನು ಎಲ್ಲಿ ಬಳಸಬೇಕು ಅನ್ನುವಂಥ ಬುದ್ಧಿ ಇಲ್ಲದೆ ಇರುವಂಥ, ಸಾಮಾನ್ಯ ತಿಳುವಳಿಕೆಯೂ ಇಲ್ಲದೆ ಇರುವಂಥ ಈ ನನ್ನ ಸ್ನೇಹಿತರು ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ದನ್ನು ನೋಡಿ ನನಗೆ ತುಂಬ ಸಂಕಟ ಆಗ್ತಿದೆ. ಛೇ, ಕೊನೆಗೂ ಈ ಮೂರು ಜನ ನಮ್ಮ ಗುರುಗಳು ಹೇಳಿದ ವಿದ್ಯೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳೇ ಇಲ್ಲ. ವಿದ್ಯೆ ಅನ್ನೋದು ಯಾವಾಗಂದರೆ ಆವಾಗ ಪ್ರಯೋಗ ಮಾಡಲು ಇಲ್ಲ, ಅದು ಸಮಯ ಬಂದಾಗ ಮಾತ್ರ ಪ್ರಯೋಗ ಮಾಡುವಂಥದ್ದು.
ಸಾಮಾನ್ಯ ತಿಳುವಳಿಕೆ ಇಲ್ಲದವನ ವಿದ್ಯೆಯ ಪ್ರಯೋಗ ನಿಷ್ಪ್ರಯೋಜಕವಾಗುತ್ತೆ. ನನ್ನ ಸ್ನೇಹಿತರು ಕಳ್ಕೊಂಡ ಪ್ರಾಣದ ಹಾಗೆ ನಿಷ್ಪ್ರಯೋಜಕವಾಗಿ ತಮ್ಮ ವಿದ್ಯೆಯನ್ನು ಪ್ರಯೋಗ ಮಾಡಿ ಈ ನನ್ನ ಸ್ನೇಹಿತರು ತಮ್ಮ ಪ್ರಾಣವನ್ನೇ ಕಳ್ಕೊಂಡ್ರು. ಸ್ನೇಹಿತರೆ, ವಿದ್ಯೆಯೊಂದೇ ಅಲ್ಲ, ವಿದ್ಯೆಯ ಜೊತೆಗೆ ಬುದ್ಧಿವಂತಿಕೆಯೂ ಇರಬೇಕು, ಸಾಮಾನ್ಯ ಜ್ಞಾನವೂ ಇರಬೇಕು. ನಿಮ್ಮನ್ನು ಈ ಕಾಡಲ್ಲೇ ಬಿಟ್ಟು ನಾನು ಊರಿಗೆ ಹೋಗುವ ಪ್ರಸಂಗ ಬಂತಲ್ಲ ಸ್ನೇಹಿತರೆ ಅಂತ ಆ ನಾಲ್ಕನೆಯವನು ಮರದ ಮೇಲೆ ಕೂತ್ಕೊಂಡು ಇವರನ್ನ ನೋಡಿ ದುಃಖಪಟ್ಟ.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.